ಹಲೋ, ನಮಸ್ಕಾರ ಎಲ್ಲರಿಗೂ. ration card ಇದ್ದಂಥವರೆಲ್ಲರೂ ಕೂಡ ರಾಜ್ಯ ಸರ್ಕಾರದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಗುಡ್ ನ್ಯೂಸ್ ಬಂದ್ಬಿಟ್ಟು ಸಾಕಷ್ಟು ದಿನಗಳಿಂದಲೇ ಅದು ಜಾರಿಗೆ ಬರಬೇಕಾಗಿತ್ತು. ಬಟ್ ಅದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾ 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 ಇವಾಗ ಒಂದು ಫೈನಲ್ ಡೇಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ಆ್ಯಂಡ್ ಆ ಒಂದು ಗುಡ್ ನ್ಯೂಸ್ ಬಂದ್ಬಿಟ್ಟು ಜನವರಿ ತಿಂಗಳಿಂದಲೇ ನಿಮಗೆ ಸ್ಟಾರ್ಟ್ ಆಗಬೇಕಿತ್ತು, ಅಂದರೆ ಹೊಸ ವರ್ಷದಿಂದಲೇ ನಿಮಗೆ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಅದು ಕೂಡ ಆಗ್ತಾ ಇಲ್ಲ. ಸೊ ಈಗ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರ ಇಂದಿರಾ ಕಿಟ್ ಬಗ್ಗೆ. ಸೊ ಅದರ ಬಗ್ಗೆ ಸರ್ಕಾರದವರು ಏನು ಲೇಟೆಸ್ಟಾಗಿ ಅಪ್ಡೇಟ್ಸ್ ಕೊಟ್ಟಿದ್ದಾರೆ, ಅದು ಯಾವಾಗಿಂದ ನಿಮಗೆ ಸಿಗ್ತಾ ಇದೆ, ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ರಾಜ್ಯದ ಜನರೆಲ್ಲರೂ ಕೂಡ ಪ್ರತಿ ತಿಂಗಳು ಕೂಡ ರೇಷನ್ ಅಂದರೆ ಡಿ ರೇಷನ್ ಡಿಪೋಯಿಂದ ಹತ್ತು ಕೆ ಜಿ ಅಕ್ಕಿನ ಪಡ್ಕೊಳ್ತಾಯಿದ್ರು. ಐದು ಕೆ ಜಿ ಬಂದುಬಿಟ್ಟು ಕೇಂದ್ರ ಸರ್ಕಾರದಿಂದ ಬರ್ತಿತ್ತು, ಇನ್ನುಳಿದ ಐದು ಕೆ ಜಿ ಬಂದುಬಿಟ್ಟು ರಾಜ್ಯ ಸರ್ಕಾರದಿಂದ ಬರ್ತಿತ್ತು. ಒಟ್ಟಾರಾಗಿ ಏನು ಒಬ್ಬ ರೇಷನ್ rationcard ಹೊಂದಿರುವಂಥ ವ್ಯಕ್ತಿಗಳಿಗೆ ಆ ಒಂದು ಮನೆ ಕುಟುಂಬಕ್ಕೆ ಹತ್ತು ಕೆ ಜಿ ಅಕ್ಕಿಯೊಂದು ಸಿಗ್ತಾಯಿತ್ತು. ಸೊ ಇಲ್ಲಿವರೆಗೂ ಕೂಡ ಅದು ಹೀಗೆ ನಡ್ಕೊಂಡ್ಬರ್ತಾ ಇತ್ತು. ಸರ್ಕಾರದವರು ಇದರ ಬಗ್ಗೆ ಸರ್ವೆ ಮಾಡಿದಾಗ, ಅಂದರೆ ಹತ್ತು ಕೆ ಜಿ ಏನು ಕೊಡ್ತಾ ಇದ್ವಿ ಅದು ಜನಗಳಿಗೆ ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂಥೇಳಿ ಸರ್ವೆಯನ್ನು ಮಾಡಿದಾಗ ಅಲ್ಲಿ ತಿಳಿದು ಬಂದಿರುವಂಥ ವಿಚಾರ ಏನಪ್ಪ ಅಂದರೆ, ಸರ್ಕಾರಕ್ಕೆ ಏನೋ ಸರ್ಕಾರದಿಂದ ಏನು ಹತ್ತು ಕೆ ಜಿನ ಪಡ್ಕೊಳ್ತಾ ಇದ್ರು ಆ ಒಬ್ಬ ವ್ಯಕ್ತಿ ಅದನ್ನು ಬೇರೆ ಕಡೆ ಮಾರಾಟ ಮಾಡೋದು ನಡೀತಾ ಇತ್ತು. ಸೊ ಇದು ಸಾಕಷ್ಟು ನೈಂಟಿ ಪರ್ಸೆಂಟಷ್ಟು ಜನ ಇದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದಿದ್ದರಿಂದ ಸರ್ಕಾರದವರು ಇದ್ರ ಬಗ್ಗೆ ಒಂದು ಕ್ರಮವನ್ನು ತಗೋಬೇಕು. ನಾವು ಏನು ಜನರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಅದನ್ನು ದುರುಪಯೋಗ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಅವರು ಸರಿಯಾಗಿ ಬಳಸ್ಕೊಳ್ತಿಲ್ಲ ಅನ್ನೋ ಒಂದು ಕಾರಣದಿಂದ ಸರ್ಕಾರದವರು ಒಂದು ಮುನ್ನೆಚ್ಚರಿಕೆಯನ್ನು ತಗೋಬೇಕಾಗಿತ್ತು. ಸೊ ಅದಕ್ಕೆ ಸರ್ಕಾರದವರು ಏನು ಹೇಳಿದ್ರು ಅಂದರೆ, ಅಂದರೆ ಏನು ಮಾಡಬೇಕು ಅಂದ್ಕೊಂಡ್ರೆ ಹತ್ತು ಕೆ ಜಿ ಅಕ್ಕಿ ಏನು ಸಿಗ್ತಾಯಿತ್ತು ಅದರಲ್ಲಿ ಐದು ಕೆ ಜಿ ಅಕ್ಕಿನ ಕೊಡ್ತೀವಿ, ಇನ್ನುಳಿದಂಥ ಐದು ಕೆ ಜಿನ the indira kit ರೂಪ ರೂಪದಲ್ಲಿ ಅಂದರೆ ನಾಲ್ಕು ಸಾಮಗ್ರಿಗಳನ್ನ ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂತೇಳಿ ತಿಳಿಸ್ತಾ ಇದ್ರು. ಸೊ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ದಿನಗಳಿಂದ ಚರ್ಚೆ ಆಗ್ತಾಯಿತ್ತು. ಅದರ ಬಗ್ಗೆನೂ ಕೂಡ ಲೇಟೆಸ್ಟಾಗಿ ಏನು ಅಪ್ಡೇಟ್ ಸಿಗ್ತಾ ಇರುತ್ತೆ ಅದನ್ನು ಕೂಡ ಪ್ರತಿಯೊಂದು ತಿಳಿಸ್ತಾ ಇದ್ದೆ ನಿಮಗೆ. ಆ್ಯಂಡ್ ಈಗ ಬಂದುಬಿಟ್ಟು ಸರ್ಕಾರದವರು ಹೇಳಿದರು, ಏನೋ ಹೊಸ ವರ್ಷದಿಂದ ನಿಮಗೆ ಏನು ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಏನು ಸ್ಟಾರ್ಟ್ ಆಗುತ್ತೆ ಅವಾಗಿಂದ ನಿಮಗೆ ಇಂದಿರಾ ಕಿಟ್ಟನ್ನು ಕರೆಕ್ಟಾಗಿ ಕೊಡ್ತೀವಿ ಅಂತ ಹೇಳಿದರು. ಬಟ್ ಈಗ ಆಲ್ರೆಡಿ ಜನವರಿ, ಸೊ ಈ ತಿಂಗಳಾದರೂ ಕೂಡ ನಮಗಿನ್ನೂ ಕೂಡ ಇಂದಿರಾ ಕಿಟ್ ಸಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ಸರ್ಕಾರದವರು ಒಂದು ಫೈನಲ್ ಡೇಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಒಂದು ಫೈನಲ್ ಡೇಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಒಂದು ಟೈಮ್ಗೆ ನಿಮಗೆ ಏನು ಇಂದಿರಾ ಕಿಟ್ಟು ಸಿಗಬೇಕಾಗುತ್ತೆ ಅದು ಆ ಒಂದು ಟೈಮಿಂದ ಸಿಗುತ್ತೆ ಅಂದ ಅಂದರೆ ಆ ಒಂದು ಟೈಮಿಂದ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಹೇಳಿದರು. ಸೊ ಹಾಗಾದರೆ ಯಾವ ಒಂದು ಟೈಮ್ ಅಂತೇಳಿ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ indira kit ಅಂತ ಹೇಳಿದೆ. ಸೊ indira kit ಅಂದರೆ ಅದರಲ್ಲಿ ಏನೇನು ಸಾಮಗ್ರಿಗಳಿರುತ್ತೆ ಅಂತೇಳಿ ಮೊದಲನೇದಾಗಿ ನಾವು ನೋಡಿದ್ರೆ ಹತ್ತು ಕೆ ಜಿ ಏನು ಅಕ್ಕಿ ಕೊಡ್ತಾಯಿದ್ರು ಅದರಲ್ಲಿ ಐದು ಕೆ ಜಿ ಅಕ್ಕಿನ ಕೊಡ್ತಾರೆ. ಇನ್ನುಳಿದಂಥ ಐದು ಕೆ ಜಿನ ಬಂದ್ಬಿಟ್ಟು ಅಕ್ಕಿ ಕೊಡ್ತಾರೆ, ಸಾರಿ ಬೇಳೆ, ಎಣ್ಣೆ, ಉಪ್ಪು ಮತ್ತು ಸಕ್ಕರೆ. ಸೊ ಈ ನಾಲ್ಕು ಸಾಮಗ್ರಿಗಳು ಸಿಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಒಂದು ಖುಷಿ ವಿಚಾರ ಆ್ಯಂಡ್ ಸಾಕಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗುವಂಥ ವಿಚಾರ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವಾಗಿಂದ ಜಾರಿಗೆ ಆಗುತ್ತೆ ಅಂತ ಹೇಳಿ ನೀವು ಕೇಳಿದ್ರೆ, ಈ ಒಂದು indira kit ಜಾರಿಗೆ ಆಗುವಂಥದ್ದು ಬಂದ್ಬಿಟ್ಟು ಮಾರ್ಚ್ ತಿಂಗಳಲ್ಲಿ ಜಾರಿಗೆ ಆಗ್ತಾ ಇದೆ. ಸೊ ಮಾರ್ಚ್ ತಿಂಗಳಿಂದ ಪ್ರತಿ ತಿಂಗಳು ಕೂಡ ನಿಮಗೆ indira kit ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಐದು ಕೆ ಜಿ ಅಕ್ಕಿ, ಅದರ ಜೊತೆ indira kit ಸಿಗುತ್ತೆ. ಅದರಲ್ಲಿ ಬೇಳೆ, ಸಕ್ಕರೆ, ಉಪ್ಪು, ಏನು ಎಣ್ಣೆ, ಸೊ ಈ ನಾಲ್ಕು ಸಾಮಗ್ರಿಗಳು ಸಿಗುತ್ತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ನೀವು ಪಡ್ಕೋಬೇಕಾದ್ರೆ ಏನಾದರೂ ಅಮೌಂಟ್ ಪೇ ಮಾಡಬೇಕಾ ಅಥವಾ ಏನಾದರೂ ಅಪ್ಲಿಕೇಶನ್ ಹಾಕಬೇಕಾ ಅಂತೇಳಿ ನೀವು ಕೇಳಿದ್ರೆ, ಇದಕ್ಕೆ ಯಾವುದೇ ರೀತಿಯ ಒಂದು ಅಮೌಂಟನ್ನು ಪೇ ಮಾಡೋದು ಬೇಡ, ಯಾವುದೇ ರೀತಿಯ ಒಂದು ಅಪ್ಲಿಕೇಶನ್ ಕೂಡ ಹಾಕೋದು ಬೇಡ. ಜಸ್ಟ್ ನೀವು ಯಾವ ಥರ ರೇಷನ್ಗೆ ಹೋಗ್ಬಿಟ್ಟು ಅಕ್ಕಿನ ತೊಗೊಳ್ತಾ ಇದ್ರೋ ಅದೇ ರೀತಿ ಮಾರ್ಚ್ ತಿಂಗಳಿಂದನೂ ಕೂಡ ನೀವು ಹೋದರೆ ಐದು ಕೆ ಜಿ ಅಕ್ಕಿನ ಜೊತೆಗೆ ನಿಮಗೆ ದಿನಸಿ ಕಿಟ್ಗಳು ಸಿಗುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ಅಪ್ಲಿಕೇಶನ್ ಬೇಡ, ಅದೇ ರೀತಿ ಹಣ ಕೂಡ ಬೇಡ. ಇಲ್ಲಿ ಯಾರಾದರೂ ಕೇಳಿದ್ರೆ ದಯವಿಟ್ಟು ಅವರಿಗೆ ತಿಳಿಸಿ, ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಇದಿಲ್ಲ, ಏನು ಇನ್ಫಾರ್ಮೇಷನ್ ಏನಿಲ್ಲ, ಫ್ರೀಯಾಗೇ ಸಿಗುವಂಥದ್ದು. ನಿಮ್ಮ ಹತ್ರದಲ್ಲಿ ಯಾರಾದರೂ ಮೋಸ ಮಾಡಿಸ್ಕೊಳ್ಳೋದಕ್ಕೆ ನೋಡಿದ್ರೆ ಅವರಿಗೆ ತಿಳಿ ಹೇಳಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.